ಅವನವ್ ನಾ ಮನ್ಯಾಗ ಹೇಳ್ದೆ ಕೇಳ್ದೆ ಬಂದ್ಬಿಟ್ಟೇನಿ. ಊರಂತ್ರು ಬಾಳ ದೊಡ್ಡದೈತಿ, ಕೆಲಸ ಸಿಗ್ತೈತೋ ಇಲ್ಲ ಅದು ಗೊತ್ತಿಲ್ಲ. ಹಾ, ಇಲ್ಲೇ ಒಂದು ದೇವರ ಗುಡಿ ಐತಿ, ಫಸ್ಟ್ ಆ ದೇವರಿಗೆ ಕೈ ಮುಗಿದು ಬಿಡೋಣ. ಯಪ್ಪ ದೇವರೇ, ನೀನ ನಂಬಿ ಬಂದಿದ್ದೇನೆ, ಕೆಲಸ ಸಿಗೋ ಹಾಗೆ ಮಾಡಪ್ಪ ದೇವರೇ.
ಅಜ್ಜಾರ ರೀ, ಅಜ್ಜಾರ ನೋಡ್ರಿ, ಅಂಕಲ್, ಅಣ್ಣಾರ ರೀ, ಅಣ್ಣಾರ ರೀ, ಅಜ್ಜಾರ.
ಬಾರ್ಲಿಲ್ಲ ತಮ್ಮ, ಯಾರು ನೀನು? ಆಗಲಿತ್ತ ನೋಡಕತ್ತೀನಿ, ಅಂಕಲ್ ಅಜ್ಜಾರ ಅಂತಿದ್ದೆ, ಬಾ ಇಲ್ಲ. ನಾನ್ ನಿನಗ ಅಜ್ಜ ಅಂತ ಕರ್ತೀನ, ಅಂಕಲ್ ಅಂತ ಕರ್ತೀಯ?
ಅಣ್ಣ ರೀ, ತಪ್ಪಾತ್ರಿ ಅಣ್ಣಾರ, ತಪ್ಪಾತ್ರಿ.
ಇವತ್ ನನಗ ಅಣ್ಣ ಅಂದಿದ್ ಸುಮ್ಮನೆ ಬಿಡಿನ ತಮ್ಮ. ಇದ ಮಾತ ಹೆಣ್ಮಕ್ಳಿಗೆ ಅಂಟಿ ಅಂತ ಕರೆದಿದ್ದೆ ಅಂದ್ರ ನಿನ್ನ ಚಡ್ಡಿ ಹಂಗೆ ಹರಿಯಂಗ ಬಡಿತಿದ್ರ ತಮ್ಮ. ಹ, ಸರಿ ತಮ್ಮ, ನನಗ ಅಣ್ಣ ಅಂದಿದ್ದಕ್ ಸರಿ ಆತು. ನೀ ಯಾರ್ ತಮ್ಮ, ಎಲ್ಲಿಂದ ಬಂದಿ, ಯಾವ ಊರ್ ನಿಂದು?
ನಡ್ತಾರಲ್ರಿ.
ಇಲ್ಲಿಗೆ ಯಾಕೆ ಬಂದ್ ತಮ್ಮ?
ಇಲ್ಲೇ ಕೆಲಸ ಕೇಳಕ್ ಬಂದಿರಿ.
ಹೌದಾ, ಸರಿ, ಹಾಗಾರ ಹಿಂಗ ಹೋಗು, ಅಲ್ಲಿ ನಮ್ಮ ಮ್ಯಾನೇಜರ್ ಅದಾರ, ಅಲ್ಲಿ ಕೇಳು, ಅವ್ರು ಹೇಳ್ತಾರ ನಿನಗ.
ಆಯ್ತು, ಚಲೋ ಪುಣ್ಯವಂತ್ರಿ.
ಹಾ.
ತಮ್ಮ, ಇಲ್ಲಿ ಮ್ಯಾನೇಜರ್ ಇಲ್ಲರ?
ಅವ ಯಾರು ಇಲ್ಲಾಕ್ ಬಂದನ? ಏನ್ ಬೇಕು ಕೇಳ್ರಿ ಅವಂಗ.
ಯಾರ್ ನೀನ್? ಯಾರ್ ಬಿಟ್ರ ಒಳಗ್ ನಿನ್ಗ?
ನಿಮ್ಗೆ ಕೆಲಸ ಬಂದ್ರಿ, ಅಣ್ಣ ಬಿಟ್ಟಾರ ಒಳಗ.
ಅಣ್ಣಾರ? ಹುಷಾರ, ಅವಂಗ ಅಣ್ಣಾರ ಅಂತ ಕರಿಬೇಕ. ಅಜ್ಜಾರ ಅನ್ನಂಗ್ ಕರ್ದೆ ಅಂದ್ರ ಜಡ್ ಹರಿಯಂಗ್ ಓದಿತ ನಿನಗವ.
ಕುಂದ್ರು, ಮ್ಯಾನೇಜರ್ ಬರ್ತಾರ.
ಎಲ್ಲಾರು ಇಲ್ಲಿ ಹೆಂಗ್ ಹೆಂಗ್ ಅದಾರ, ಒಂದ್ ತರನ ಅದಾರ. ಏನು ಕೆಲಸ ಕೊಟ್ರ ನಾ ಹೆಂಗ್ ಮಾಡು ಮಾರಾಯ.
ಯಾರವ ಕೆಲ್ಸ ಕೇಳ್ಕೊಂಡ್ ಬಂದವ, ಒಳಗ್ ಕಳ್ಸ್ರಿ ಅವಂಗ.
ಏ ಬಾಪ, ಮ್ಯಾನೇಜರ್ ಒಳಗ್ ಕರೆಯಕತ್ತಾರ ನೋಡು.
ನೀವನ್ರಿ ಮ್ಯಾನೇಜರ್, ಗೊತ್ತಾಗಿರುತ್ತೆ.
ಈಗ ಗೊತ್ತಾತಿಲ್ಲ? ಇಲ್ಲಿ ಕೆಲ್ಸ ಮಾಡಂಗಿದ್ರ, ಏನ್ ಕೆಲ್ಸ ಕೊಟ್ರು ಮಾಡಂಗಿದ್ರ ಅಷ್ಟ ಕೆಲ್ಸ ಕೊಡ್ತೀವಿ.
ಹ್ಞೂ ಹ್ಞೂ ಮಾಡಿ, ನೀವೇನ್ ಕೊಟ್ರೆ ಕೆಲಸ ಮಾಡ್ತೀನಿ ರೀ.
ಹಾ, ಹಂಗ ಇರ್ಬೇಕಿಲ್ಲೇ. ಸರ್ಕಾರ ಕೆಲ್ಸ ದೇವ್ರ ಕೆಲ್ಸ ಅಂತ ಗೊತ್ತೈತಿ ನಿನಗ? ಇದು ದೇವ್ರ ಕೆಲ್ಸ ಅಷ್ಟ. ಈಗಿಂದನೇ ಕೆಲ್ಸ ಚಲೋ ಮಾಡ, ಚಲೋ ಆಗತ್ ನಿನಗ.
ವೀಕ್ಷಕರೇ, ಹಸುಗಳ ಬಗ್ಗೆ ಕೆಲವು ಅಂಶಗಳನ್ನ ನೀವು ತಿಳಿದುಕೊಳ್ಳಲೇಬೇಕು. ಸನಾತನ ಧರ್ಮದಲ್ಲಿ ಹಸುಗಳನ್ನ ಪವಿತ್ರವೆಂದೇ ಪರಿಗಣಿಸಿ ಅವುಗಳಿಗೆ ತಾಯಿ ಸ್ಥಾನವನ್ನು ಕೂಡ ನೀಡಲಾಗಿದೆ. ಹಸುಗಳನ್ನ ತಾಯಿ ಸ್ಥಾನದಲ್ಲಿ ನೋಡುವುದರಿಂದ ಹಿಂದೂ ಧರ್ಮದಲ್ಲಿ ಗೋಮಾತೆ ಎನ್ನುವ ಪದವನ್ನು ಕೂಡ ಬಳಸಲಾಗುತ್ತದೆ. ಗೋಮಾತೆ ಎಂಬ ಪದವು ಸಂಸ್ಕೃತ ಪದಗಳಾಗಿದ್ದು, ಗೋ ಅಂದರೆ ಹಸು ಮತ್ತು ಮಾತಾ ಎಂದರೆ ತಾಯಿಯಿಂದ ಬಂದಿದೆ ಎಂದರ್ಥ. ಹಿಂದೂ ಧರ್ಮದಲ್ಲಿ ಗೋವುಗಳನ್ನ ಪೂಜಿಸಲಾಗುತ್ತದೆ, ಏಕೆಂದರೆ ಅವುಗಳ ಅನುಗ್ರಹ, ನಿಸ್ವಾರ್ಥತೆ ಮತ್ತು ಸಮೃದ್ಧಿಯ ಸಂಕೇತವೆಂದು ಭಾವಿಸಿರುತ್ತಾರೆ. ಮುಂಜಾನೆ ಹಸುಗಳನ್ನು ನೋಡುವುದು ಮಂಗಳಕರ ಮತ್ತು ಅದೃಷ್ಟದ ಸಂಕೇತ. ಹಾಗೆಯೇ ಹಸುಗಳು ಎಲ್ಲವನ್ನೂ ಶುದ್ಧೀಕರಿಸುವ ಶಕ್ತಿಯನ್ನು ಹೊಂದಿವೆ ಎಂಬುದು ಹಿಂದೂಗಳ ನಂಬಿಕೆ.